ಆ, ನನ್ನ ಹೆಸರು ಶಬರೀಶ್ ಶೆಟ್ಟಿ ಅಂತ. ಎರಡು ಸಾವಿರದ ಹದಿನಾರಲ್ಲಿ ನಂದ ಕಿಶೋರ್ ಅವರು ನಮಗೆ ಜಿಮ್ಮಲ್ಲಿ ಪರಿಚಯ ಆಗ್ತಾರೆ. ಆ, ನನ್ನ ಅವರ ಫ್ರೆಂಡ್ಶಿಪ್ ಬೆಳೆಸ್ಕೊಳ್ಳುತ್ತೆ. ಅದಾದಮೇಲೆ ನನಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಸೊ ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಇರಬೇಕು ಅನ್ನೋ ತುಂಬ ಆಸೆ ಇತ್ತು. ಅವ್ರ ಜೊತೆ ಸಿ ಸಿಲ್ ಆಡಬೇಕು ಅನ್ನೋ ಆಸೆ ಇತ್ತು. ಆ ಆ ಒಂದು ನನ್ನ ಕನಸಿಗೆ ನಾವು ಅವರ ಒಂದು ಬೆಂಬಲ ಸಿಗುತ್ತೆ ಅನ್ನೋ ಒಂದು ಖುಷಿಯಿಂದ ಅವರ ಸಪೋರ್ಟ್ ಫ್ರೆಂಡ್ಶಿಪ್ ಮಾಡ್ಕೊತೀನಿ. ಫ್ರೆಂಡ್ಶಿಪ್ ಮಾಡ್ಕೊಂಡು ಅವ್ರೇನು ಮಾಡ್ತಾರೆ, ದುಡ್ಡಿನ ಸಹಾಯ ಕೇಳ್ತಾರೆ. ನನ್ನ ಹತ್ರ ಇಲ್ಲ ಅಂತೀನಿ, ಅದು ತುಂಬ ಫೋರ್ಸ್ ಮಾಡ್ತಾರೆ. ಆಗ ನಾನು ಅಮೌಂಟ್ ಹೆಲ್ಪ್ ಮಾಡ್ತೀನಿ. ಸೊ ಹೆಲ್ಪ್ ಮಾಡಿದ್ಮೇಲೆ ಮತ್ತೆ ಪುನಃ ಅವರು ಏನು ಮಾಡ್ತಾರೆ, ಮತ್ತೆ ಅಮೌಂಟ್ ಕೇಳ್ತಾ ಇರ್ತಾರೆ. ಸೊ ಇಲ್ಲಿ ಒಂಬತ್ತು ವರ್ಷವರೆಗೂ ನಾನು ಕೊಟ್ಟಿರೋ ಅಮೌಂಟು ರಿಟರ್ನ್ ಮಾಡಲಿಲ್ಲ. ಅವ್ರು ಹೆಲ್ಪ್ ಮಾಡಿರೋ ಅಮೌಂಟ್ ಆದಮೇಲೆ ನಾನು ಗೋಲ್ಡ್ ಒಂದು ಇನ್ನೂರೈವತ್ತು ಗೋಲ್ಡ್ ಪ್ಲಸ್ ಮಾಡಿದ್ದೀನಿ. ಆ ಅಮೌಂಟು ಬರಲಿಲ್ಲ, ಗೋಲ್ಡು ಬರಲಿಲ್ಲ, ಎಲ್ಲ ಗೋಲ್ಡು ಹರಾಜಾಯಿತು. ಸೊ ಫೈನಲ್ ಅವ್ರು ಕೇಳಿದ್ರೆ ಅವ್ರು ನನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಧಮಕಿ ಹಾಕ್ತಾರೆ. ಅದಾದಮೇಲೆ ಕೆ ಸಿ ಸಿ ಆಡ್ಸಲ್ಲ ಅಂತಾರೆ. ಹಂಗೂ ಕೆ ಸಿ ಸಿ ಮೂರನೇ ಸೀಸನ್ ನಾನು ಆಡಿಸ್ಲಿಲ್ಲ. ಸೊ ಅದಾದಮೇಲೆ ನಾಲ್ಕನೇ ಸೀಸನ್ ನಮ್ಮ ಕೆ ಪಿ ಶ್ರೀಕಾಂತ್ ಅವ್ರ ಮುಖಾಂತರ ನಾನು ಆಡಿದೆ. ಸೊ ಈಗ ಅವ್ರು ಏನೋ ಫೋನ್ ಮಾಡಿ ಇನ್ ಕೇಳಿ ಏನಾಗುತ್ತೆ ಮಾಡ್ಕೊ ಅಂತಾರೆ. ಸ್ವಲ್ಪ ಇಲ್ಲಿವರೆಗೂ ಭಯ ಪಟ್ಕೊಂಡು ರೀಸನ್ ಏನಂದರೆ ದೊಡ್ಡವ್ರನ್ನ ಎದುರಾಕೊಳ್ಳೋದು ಬೇಡ ಹಾಗೆ ಏಕೆ ಅಂತ. ಬಟ್ ಇವತ್ತು ನಾನು ಫೈನಲಿ ಡಿಸೈಡ್ ಆಗಿದೆ ಅಂದರೆ, ಒಂದು ನನಗೊಂದು ನ್ಯಾಯ ಸಿಗಬೇಕು. ಈಗ ನಾನೊಂದು ಸಿನಿಮಾ ರಿಲೀಸ್ ಮಾಡಬೇಕು, ರಿಲೀಸ್ ದುಡ್ಡಿಲ್ಲ. ಸೊ ಹಂಗಾಗಿ ಆ ದುಡ್ಡು ಕೊಟ್ಟರೆ ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಮಾಡ್ಕೋಬೇಕು ಅನ್ನೋ, ರಾಮದೂತ ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ನೋವಲ್ಲಿ ಒದ್ದಾಡ್ತಾ ಇದ್ದೀನಿ, ದುಡ್ಡಿಲ್ಲ ಅಂತ. ಬಟ್ ಸುದೀಪ್ ಸರ್ ತುಂಬ ಇಷ್ಟ, ಅವ್ರ ಅಭಿಮಾನಿ ಅಂದ್ಬಿಟ್ಟು ಅದನ್ನು ಎನ್ಕೇಶ್ ಮಾಡಿಕೊಂಡು ಈಗ ಅವ್ರು ನನಗೇನು ಹೆಲ್ಪ್ ಮಾಡಿಲ್ಲ. ಪ್ಲಸ್ ಇನ್ನೊಂದು ಏನಂದರೆ ದುಡ್ಡು ಕೊಡಲಿಲ್ಲ, ಧಮಕಿ ಹಾಕ್ತಾರೆ, ಎಲ್ಲೊಂದು ಕಡೆ ಸುದೀಪ್ ಸರ್ಗೆ ಹಾಕೊಟ್ಬಿಡ್ತಾರೆ ಅನ್ನೋ ಭಯ ಇತ್ತು. ಆ ಭಯದಲ್ಲಿ ಇಲ್ಲಿವರೆಗೂ ನಾನು ಒಂಬತ್ತು ವರ್ಷ ವೆಯ್ಟ್ ಮಾಡ್ಕೊಂಬಂದೆ. ಈಗ ಫೈನಲಿ ಅವರು ನನಗೆ ವಂಚನೆ ಮಾಡಬೇಕು ಅನ್ನೋ ಉದ್ದೇಶ, ಹಾಗಾಗಿ ನಾನು ಮೀಡಿಯಾ ಹೊರಗೆ ಬಂದಿದ್ದೀನಿ. ಇದಾದಮೇಲೆ ನಾನು ಈಗ ಸುದೀಪ್ ಸರ್ ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ತೀನಿ, ಮತ್ತು ಶಿವಣ್ಣ ಅವ್ರಿಗೂ ಕಂಪ್ಲೇಂಟ್ ಮಾಡ್ತೀನಿ, ಇಲ್ಲ ಚೇಂಬರ್ ಕಂಪ್ಲೇಂಟ್ ಮಾಡ್ತೀನಿ. ಇಷ್ಟರೊಳಗಡೆ ಅವ್ರು ಅದನ್ನು ಅರ್ಥ ಮಾಡ್ಕೊಂಡು ನಾನು ಅಮೌಂಟ್ ರಿಟರ್ನ್ ಮಾಡಿದ್ರೆ ಅವ್ರು ಒಳ್ಳೇದು, ಇಲ್ಲಾಂದರೆ ನಾನು ಇನ್ನು ಮುಂದೆ ಆಗೋ ಕಾನೂನು ಹೋರಾಟ ಹೋರಾಟ ಮಾಡೇ ಮಾಡ್ತೀನಿ.